Madenuru Manu ಸಂದೇಶಕ್ಕೆ ಧ್ರುವ ಸರ್ಜಾ ಅವರು ರೆಸ್ಪಾನ್ಸ್ ಮಾಡಿದ್ದಾರೆ. ಕೇಡನ್ನ ಬಯಸಿದ್ರು ಕೂಡ ಬಹಳ ಕೂಲ್ ಆಗೇ ಉತ್ತರ ಕೊಟ್ಟಿದ್ದಾರೆ. ಪರವಾಗಿಲ್ಲ, ನಿಮ್ಮ ತಾಯಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಶಿವಣ್ಣ ಹಾಗೂ ದರ್ಶನ್ ಸರ್ ಜೊತೆಯೂ ಒಂದ್ಸಲ ಮಾತನಾಡಿ, ನಿಮ್ಮ ಕುಟುಂಬದವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಅವ್ರು ದೊಡ್ಡವರಿದ್ದಾರೆ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ಕುಟುಂಬದ ಕಡೆ ಗಮನ ಕೊಡಿ ಅಂತ ಧ್ರುವ ಸರ್ಜಾ ಅವರು ಸಲಹೆ ಕೊಟ್ಟಿದ್ದಾರೆ. ಕೊಟ್ಟಂತಹ ಅಂದ್ರೆ ರಿಲೀಸ್ ಆದಂತಹ ಆಡಿಯೋ ಅದಾಗ್ತಾ ಇದ್ದಂತೆ ಮನು ಅವರು, ಮಡೆನೂರು ಮನು ಒಂದು ಆಡಿಯೋ ಮೆಸೇಜ್ ಅನ್ನ ಕಳಿಸ್ತಾರೆ. ಅಣ್ಣ, ತಪ್ಪು ಮಾಡ್ಬಿಟ್ಟಿದ್ದೀನಿ, ಬೇಕು ಅಂತ ಮಾಡಿದ್ದಲ್ಲ, ಉದ್ದೇಶಪೂರ್ವಕವಾಗಿ ಕೊಟ್ಟಂತಹ ಸ್ಟೇಟ್ಮೆಂಟ್ ಅಲ್ಲ, ದಯವಿಟ್ಟು ನನ್ನನ್ನ ಕ್ಷಮಿಸಿ ಅನ್ನೋ ಒಂದು ಮೆಸೇಜ್ ಅನ್ನ ಏನ್ ಪಾಸ್ ಮಾಡಿದ್ರು, ಆ ಅದಕ್ಕೆ ಉತ್ತರವನ್ನ ಬಹಳ ಕೂಲ್ ಆಗಿ ಧ್ರುವ ಸರ್ಜಾ ಅವ್ರು ಕೊಟ್ಟಿದ್ದಾರೆ. ಪರವಾಗಿಲ್ಲ, ನಿಮ್ ತಾಯಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಶಿವಣ್ಣ ಹಾಗೂ ದರ್ಶನ್ ಸರ್ ಜೊತೆಯೂ ಒಂದ್ಸಲ ಮಾತಾಡಿ, ದೊಡ್ಡವರಿದ್ದಾರೆ ಅವರು, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ಕುಟುಂಬದ ಕಡೆ ಗಮನ ಕೊಡಿ ಅಂತ ಧ್ರುವ ಸರ್ಜಾ ಅವರು ಸಲಹೆ ಕೊಟ್ಟಿದ್ದಾರೆ. Talk to Shivanna sir and Darshan sir bro, they are our seniors, don't worry about me at all, please take care your family ಅಂತ ಬಹಳ ಕೂಲಾಗಿ ಆಡಿಯೋಗೆ ಆ ಒಂದು ಉತ್ತರವನ್ನ ಕೊಟ್ಟಿದ್ದಾರೆ ಧ್ರುವ ಸರ್ಜಾ ಅವರು. ಮೋರ್ ಡೀಟೇಲ್ಸ್ ನನ್ನ ಕಲೆ ಕೀರ್ತಿ ನೀಡ್ತಾರೆ. ಕೀರ್ತಿ, ಮಡೆನೂರು ಮನೂರು ಟೈಮ್ ಯಾಕೋ ಒಂದಾದ್ಮೇಲೆ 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 ಕೆಟ್ಟಲೇ ಇತ್ತು ಅಂತ ಕಾಣುತ್ತೆ. ಓಕೆ, ಈ ಆಡಿಯೋ ಮೆಸೇಜಿಗೆ ಸಂಬಂಧಪಟ್ಟಂತೆ ಡೀಟೇಲ್ ಕೊಡೋದಾದ್ರೆ ಕೀರ್ತಿ.
ವಿದ್ಯಾ ಅವರೇ, ಮನು ಮಡೆನೂರ್ ಮನು ಅವರು ಕನ್ನಡ ಚಿತ್ರರಂಗದಲ್ಲಿ ಬೆಳೀಬೇಕು ಅನ್ನೋ ಕಾರಣಕ್ಕೆ ಸತತ ಎಂಟು ವರ್ಷಗಳಿಂದ ಪ್ರಯತ್ನ ಮಾಡಿ ಕಾಮಿಡಿ ಕಿಲಾಡಿಗಳ ಮೂಲಕ ಒಬ್ಬ ಆ, ಹಾಸ್ಯ ನಟನಾಗಿ ಇನ್ ಪಾದಾರ್ಪಣೆಯನ್ನ ಮಾಡ್ತಾರೆ ಇಂಡಸ್ಟ್ರಿಗೆ. ಅದಾದ್ಮೇಲೆ ಲೀಡ್ ರೋಲ್ ನಲ್ಲಿ ಕಾಣಿಸ್ಕೊಳ್ಳುವಂತ ಒಂದು ಸಿನಿಮಾ ಅಂತ ಹೇಳಿದ್ರೆ kuladalli keelyavudo. ಸದ್ಯ ಈ ಸಿನಿಮಾ ಮಾರ್ಚ್ ತಿಂಗಳಲ್ಲಿ ರಿಲೀಸ್ ಆಗುತ್ತೆ. ಆದ್ರೆ ರಿಲೀಸ್ ಹಿಂದಿನ ದಿನ ಇವರು ಜೈಲಿಗೆ ಸೇರುವಂತ ಒಂದು ಪರಿಸ್ಥಿತಿ ಬರುತ್ತೆ. ಒಂದಷ್ಟು ಆ ಬೇರೆ ರೀತಿಯ ಟರ್ನ್ ತೆಗೆದುಕೊಳ್ಳುವಂತಹ, ಟ್ವಿಸ್ಟ್ ತೆಗೆದುಕೊಳ್ಳುವಂತಹ ಒಂದು ಕೆಲಸ ಅವರ ಲೈಫಲ್ಲಿ ಆಗುತ್ತೆ. ಆದ್ರೆ ಜೈಲಿಂದ ಹೊರ ಬಂದ ನಂತರ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನದ ನಂತರ ಹೊರಗೆ ಬರ್ತಾರೆ. ಅದಾದ್ಮೇಲೆ ನನ್ನ ಸಿನಿಮಾವನ್ನ ನಾನು ನನ್ನ ಹೆಂಡತಿ ಮಕ್ಕಳ ಜೊತೆ ಕೂತ್ ನೋಡ್ಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಅವರು ಸಿನಿಮಾ ನೋಡೋದಕ್ಕೆ ಮೀರಜ್ ಥಿಯೇಟರ್ಗೆ ಹೋಗ್ತಾರೆ. ಆದ್ರೆ ಅಲ್ಲೂ ಸಹ ಒಂದಷ್ಟು ಅದೃಷ್ಟ ಅವ್ರಿಗೆ ಕೈ ಕೊಡುತ್ತೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಪೊಲೀಸ್ ಅವರ ಅನುಮತಿ ಇಲ್ಲದೆ ಸಾರ್ವಜನಿಕವಾಗಿ ನೀವು ಥಿಯೇಟರ್ಗೆ ವಿಸಿಟ್ ಮಾಡೋ ಹಾಗಿಲ್ಲ ಅನ್ನುವಂಥದ್ದು. ಅದಾದ್ಮೇಲೆ ಸಹ ಅವರು ಸಿನಿಮಾ ನೋಡೋ ಅವಕಾಶ ಅವ್ರಿಗೆ ಸಿಗೋದಿಲ್ಲ. ಇನ್ನು ಶಿವಣ್ಣ ಅವರು ಇರಬಹುದು, ಜೊತೆಗೆ ದರ್ಶನ್ ಅವರು, ಧ್ರುವ ಅವರು, ಇವ್ರು ಮೂರ್ ಜನಕ್ಕೂ ಸಾರಿ ಕೇಳುವಂತಹ ಒಂದು ಕೆಲಸ ನಾನು ಮಾಡ್ಬೇಕು, ಅಪಾಲಜಿಯನ್ನ ನಾನು ಕೊಡ್ಲೇಬೇಕು. ಯಾಕಂತ ಹೇಳಿದ್ರೆ ಆ ಮಾತುಗಳನ್ನ ನಾನು ಆಡಿಲ್ಲ, ಆಡ್ತಿರುವಂತದ್ದು ಅನ್ನುವಂಥದ್ದು ಆಡಿಯೋ ಅವ್ರ ಸ್ಪಷ್ಟತೆಯಲ್ಲಿ ಕೊಟ್ಟಿರುವಂತದ್ದು. ಇದಾದ್ಮೇಲೆ ಶಿವಣ್ಣ ಅವ್ರನ್ನ ಕಾಂಟ್ಯಾಕ್ಟ್ ಸದ್ಯಕ್ಕೆ ಅವ್ರಿಗೆ ಮಾಡಕ್ಕಾಗಿಲ್ಲ. ಯಾಕಂತ ಹೇಳಿದ್ರೆ ಶಿವಣ್ಣ ಅವರು ಚಿಕಿತ್ಸೆ ಜೊತೆಗೆ ಒಂದಷ್ಟು ಕೆಲಸದ ಮೇಲೆ ಯು ಎಸ್ ಎಗೆ ಹೋಗಿರುವಂತದ್ದು. ಆದ್ರೆ ಅವ್ರು ಬಂದ ಮೇಲೆ ಮಡೆನೂರ್ ಮನೋರು ತಕ್ಷಣ ಶಿವಣ್ಣ ಅವ್ರನ್ನ ಕಾಂಟ್ಯಾಕ್ಟ್ ಮಾಡುವಂತಹ ಎಲ್ಲ ಒಂದು ಸಂಪರ್ಕದಲ್ಲಿ ಇರುವಂತದ್ದು. ಇದಾದ್ಮೇಲೆ ದರ್ಶನ್ ಅವ್ರನ್ನು ಸಹ ಈಗ ಕಾಂಟ್ಯಾಕ್ಟ್ ಮಾಡುವಂತದ್ದು ಸದ್ಯಕ್ಕೆ ಕಷ್ಟ ಆಗಿರೋದ್ರಿಂದ ಧ್ರುವ ಅವರು ಸದ್ಯಕ್ಕೆ ಅವೈಲಬಲ್ ಆಗಿರುವಂತದ್ದು. ಹೀಗಾಗಿ ವಾಟ್ಸ್ಆಪ್ ಅಲ್ಲಿ ಅವರು ಆಡಿಯೋ ಮೆಸೇಜ್ ನ ಕಳ್ಸಿರುವಂತದ್ದು, ಆಡಿಯೋ ನೋಟ್ ನ, ನನ್ನ ಕರಿಯರ್ ನನಗೆ ಇಂಪಾರ್ಟೆಂಟ್, ನಾನು ಬೆಳೆಯೋದಕ್ಕೆ ನೀವು ನಿಮ್ಮ ಪ್ರೋತ್ಸಾಹ ಖಂಡಿತವಾಗ್ಲೂ ನನಗೆ ಬೇಕು. ಯಾಕಂತ ಹೇಳಿದ್ರೆ kuladalli keelyavudo ಸಿನಿಮಾದ ಫಸ್ಟ್ ಪೋಸ್ಟರ್ ರಿಲೀಸ್ ಮಾಡಿದ್ದೆ ಧ್ರುವ ಅವರು. ಇನ್ನು ಶಿವಣ್ಣ ಅವರೇ ಟೈಟಲ್ ಕೊಟ್ಟಿರುವಂತದ್ದು kuladalli keelyavudo ಅನ್ನುವಂಥದ್ದು. ಸೊ ಇಬ್ರು ಕೂಡ ಇಂಡಸ್ಟ್ರಿಗೆ ನನಗೆ ಬೇಕು, ನನ್ನ ಬ್ಯಾನ್ ಮಾಡುವಂತಹ ಎಲ್ಲ ಕೆಲಸಗಳನ್ನ ಮಾಡ್ತಿದ್ದಾರೆ. ಹೀಗಾಗಿ ನೀವು ಒಂದು ಅವಕಾಶನ ನನಗೆ ಕೊಡ್ಬೇಕು ಅನ್ನುವಂಥದ್ದನ್ನ ಅಂಗಲಾಚಿ ಬೇಡ್ಕೊಂಡಿರುವಂತದ್ದು. ಧ್ರುವ ಅವರು ತುಂಬಾ ಕೂಲ್ ಆಗಿ ತುಂಬಾ ಮೆಚೂರ್ಡ್ ಆಗಿ ಆನ್ಸರ್ ಮಾಡಿದ್ದಾರೆ. ನಿಮ್ಮ ಕುಟುಂಬ ಹಾಗೂ ನಿಮ್ಮ ಹೆಂಡತಿ ಮಕ್ಕಳನ್ನ ನೋಡ್ಕೊಳ್ಳಿ, ಜೊತೆಗೆ ಇಂಡಸ್ಟ್ರಿಯಲ್ಲಿ ಸೀನಿಯರ್ಸ್ ಅನ್ಸ್ಕೊಂಡಿರುವಂತಹ ಶಿವಣ್ಣ ಹಾಗೂ ದರ್ಶನ್ ಸರ್ ಇದ್ದಾರೆ, ಅವರಿಬ್ಬರನ್ನು ಮಾತಾಡಿಸಿ ಅವ್ರ ಜೊತೆಗೆ ಮಾತಾಡುವಂತ ಒಂದು ಪ್ರಯತ್ನ ಮಾಡಿ, ನನ್ನ ಬಗ್ಗೆ ಹೆಚ್ಚಾಗಿ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಅವರು ಮೆಸೇಜ್ ಬರೆದು ಕಳ್ಸಿರುವಂತದ್ದು. ಸದ್ಯ madenuru manu ಅವರು ಧ್ರುವ ಅವರ ಒಂದು ಲೈನ್ ಕ್ಲಿಯರ್ ಆಗಿರ್ಬೋದು, ಕ್ಷಮೆ ಯಾಚಿಸಿರುವಂತದ್ದು, ಅವರು ಕೂಡ ಆ ಕಡೆಯಿಂದ it's okay ಅನ್ನುವಂಥದ್ದು ಎಲ್ಲವೂ ಸಹ ಅಲ್ಲಿ ಕೂಲ್ ಆಗಿದೆ. ಇದು ನೆಕ್ಸ್ಟ್ ಇವಾಗ ಟಾಸ್ಕ್ ಇರೋದು ಮಡೆನೂರ್ ಮನು ಅವ್ರಿಗೆ. ಶಿವಣ್ಣ ಹಾಗೂ ದರ್ಶನ್ ಅವ್ರನ್ನ ಯಾವ ರೀತಿ ಕೂಲ್ ಮಾಡ್ತಾರೆ, ಜೊತೆಗೆ ಆ ವಿಡಿಯೋ ಸಮರ್ಥನೆ ಹೇಗ್ ಮಾಡ್ಕೊಡ್ತಾರೆ, ಆಡಿಯೋ ಆಲ್ರೆಡಿ ರಿಲೀಸ್ ಆಗಿರುವಂತದ್ದು, ಸೊ ಆಡಿಯೋ ಅವ್ರದ್ದು ಅಲ್ಲ ಅನ್ನೋದಕ್ಕೆ ಯಾವ ರೀತಿ ಸಮರ್ಥನೆಯನ್ನ ಮಾಡ್ಕೊಳ್ತಾರೆ ಅನ್ನುವಂಥದ್ದು ಅವ್ರಿಗೆ ಟಾಸ್ಕ್ ಇದೆ. ಇದಾದ್ಮೇಲೆ ಫಿಲ್ಮ್ ಚೇಂಬರ್ ಅವ್ರಿಗೆ ಯಾವ ರೀತಿ ಯಾವ ಒಂದು ಡಿಸಿಷನ್ ತೆಗೆದುಕೊಳ್ತಾರೆ madenuru manu ಅವ್ರಿಗೆ. ಈಗ ಧ್ರುವ ಅವ್ರೇನೋ ಕ್ಷಮೆಯನ್ನ ಓಕೆ ಅಂತ ಹೇಳ್ಬಿಟ್ರು, ಅಪಾಲಜಿಯನ್ನ ಆಕ್ಸೆಪ್ಟ್ ಮಾಡಿದ್ರು. ಆದ್ರೆ ದರ್ಶನ್ ಅವ್ರು ಇರ್ಬೋದು, ಶಿವಣ್ಣ ಅವ್ರು ಇರ್ಬೋದು, ಯಾವ ರೀತಿ ಇದನ್ನ ತೆಗೆದುಕೊಳ್ತಾರೆ, ಫಿಲ್ಮ್ ಚೇಂಬರ್ ಅವರ ನಿರ್ಧಾರ ಏನಾಗುತ್ತೆ, ಬ್ಯಾನ್ ಮಾಡ್ತಾರಾ ಅಥವಾ ಅಸಹಕಾರ ಅನ್ನುವಂಥದ್ದು ಮತ್ತೆ ಘೋಷಿಸ್ತಾರಾ, ಏನ್ ಮಾಡ್ತಾರೆ ಅನ್ನುವಂಥದ್ದು ಕಾದ್ ನೋಡ್ಬೇಕಾಗಿದೆ ವಿದ್ಯಾ.
ಓಕೆ, ಧನ್ಯವಾದ ಕೀರ್ತಿ ಡೀಟೇಲ್ಸ್ಗೆ.